ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆ ಸದನದಲ್ಲಿ ದಿನೇಶ್ ಗುಂಡೂರಾವ್ ಉತ್ತರ ಕೊಟ್ಟಿದ್ದಾರೆ. ಕಳಪೆ ಡ್ರಗ್ ಸಪ್ಲೈ ಮಾಡೋದು ಅಪರಾಧ, ಉನ್ನತ ಮಟ್ಟದ ತನಿಖೆ ಆಗಬೇಕಿದೆ. ಮುಖ್ಯಮಂತ್ರಿಗಳು ಈ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ರೀತಿ ಆಗಬಾರ್ದು, ಇದೆಲ್ಲವೂ ಕೂಡ ಇಲ್ಲಿಗೆ ಮುಕ್ತಾಯ ಆಗಬೇಕು. ಅಂದ್ರೆ ಈ ರೀತಿ ಡ್ರಗ್ ಕಳಪೆ ಡ್ರಗ್ ಸಪ್ಲೈ ಮಾಡೋದೇನಿದೆ ಅದು ಅಪರಾಧ ಅಂತೇಳಿ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿದ್ರು. ಇದು ಇಲ್ಲಿಗೆ ಮುಕ್ತಾಯ ಆಗಬಾರ್ದು. ಪಶ್ಚಿಮ ಬಂಗಾಳ ಕಂಪನಿ ಬಗ್ಗೆ ಪರಿಶೀಲನೆ ಮಾಡ್ತೀವಿ ನಾವು, ಕೇಂದ್ರ ತಂಡ ಎಲ್ಲವೂ ಕೂಡ ಈಗಾಗಲೇ ಪರಿಶೀಲನೆ ಮಾಡಿದೆ. ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಸಪ್ಲೈ ಮಾಡೋದೇನಿದೆ, ಕಳಪೆ ಡ್ರಗ್ ಅನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಇದರ ಸಂಬಂಧ ನಾವು ಕೂಡ ಪರಿಶೀಲನೆ ನಡೆಸಿದ್ದೀವಿ, ನಾವೆಲ್ಲರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ತೀವಿ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಆಗ್ತಾ ಇರುವಂತಹ ಸರಣಿ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ತನಿಖಾ ತಂಡ ಕೂಡ ರೆಡಿ ಆಗಿದೆ. ಆ ಒಂದಷ್ಟು ಔಷಧಿಗಳನ್ನ ಈಗಾಗಲೇ ತೆಗೆದುಕೊಂಡು ಎಫ್ ಎಸ್ ಎಲ್ಗೂ ಕಳುಹಿಸಿಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಆರೋಪಗಳಿದ್ದಾವೆ. ಹಾಗಾಗಿ ಇದ್ರ ಸಂಬಂಧ ದಿನೇಶ್ ಗುಂಡೂರಾವ್ ಅವರು ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಮ್ಯಾನುಫ್ಯಾಕ್ಚರರು ಬ್ಲ್ಯಾಕ್ ಲಿಸ್ಟ್ ಆಗಿದೆ ಅಂತ ಹೇಳಿದ್ರು. ನಮ್ಮಿರೋ ಮಾಹಿತಿ ಏನಾಗಿದೆ, ಕಾಂಪಿಟೇಟರ್ಸ್ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದು, ಹಾ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ ಬಿಡಿ.
ಆಯ್ತು, ನೀವು ಆನ್ಸರ್ ಮಾಡಿ, ಮತ್ತೆ ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಹಾ ಆಮೇಲೆ ಅವರು ಇನ್ನೊಂದೇನಂತ ಹೇಳಿದ್ರೆ, ನನಗೆ ಹೇಳಿದ್ರು ಆರೋಗ್ಯ ಸಚಿವರಿಗೆ ಗೊತ್ತೇ ಇಲ್ಲ, ಆ, ಆರೋಗ್ಯ ರಕ್ಷಾ ಇದು ಏನು ನಮ್ಮ ಯೂಸರ್ ಚಾರ್ಜಸ್ ಅನ್ನೆಲ್ಲ ಕಡೆ ಹೆಚ್ಚು ಮಾಡಿಬಿಟ್ಟಿದ್ದಾರೆ, ಜಯನಗರಲ್ಲಿ ಹೆಚ್ಚಾಗಿದೆ ಅಂತ. ಜಯನಗರಲ್ಲಿ ಹೆಚ್ಚು ಇರುವಂತ ಏನು ಎ ಆರ್ ಎಸ್ ಲಿಸ್ಟ್ ಏನಿದೆ ಯೂಸರ್ ಚಾರ್ಜಸ್, ಅದು ಬಹುಶಃ ಹತ್ತು ವರ್ಷದ ಹಿಂದೆ ಇರುವಂಥದ್ದು, ನಾ ನಾವು ಮಾಡಿರುವಂಥದ್ದಲ್ಲ, ಹಿಂದೆ ಹಿಂದೆ ಇರುವಂಥದ್ದೇ. ನಮ್ಮಲ್ಲಿ ಒಂದೇ ಒಂದು ಆಸ್ಪತ್ರೆಯಲ್ಲಿ ನಾವು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ಎಷ್ಟು ಹೆಚ್ಚು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಒಂದು ಮಾಡಿದೆ ಹೊರತು ಉಳಿದ ಯಾವ ಆಸ್ಪತ್ರೆಯಲ್ಲಿ ನಾವು ರಾಜ್ಯದಲ್ಲಿ ಹೆಚ್ಚು ಮಾಡಿಲ್ಲ. ಜಯನಗರಲ್ಲಿ ಇರುವಂಥದ್ದು ಕೂಡ ನಾವು ಹೆಚ್ಚು ಮಾಡಿರುವಂಥದ್ದು ಯಾವುದೂ ಇಲ್ಲ ಅಲ್ಲಿ.
ಸಚಿವರೇ, ನಾನೇ ಹೋಗಿದ್ದೆ ಜಯನಗರ ಆಸ್ಪತ್ರೆಗೆ.
ಇದೇ ಅದೇ ಹಳೇ ಹಳೆ ಪಟ್ಟಿ, ಅದು ನಮ್ಮ ಪಟ್ಟಿ ಅಲ್ಲ.
ಹಾ, ಅವರೇ ಇಲ್ಲ ಇಲ್ಲ ಇಲ್ಲ, ನಾನು ಹೋದಾಗ ಅವರು ರೀಸೆಂಟ್ ಆಗಿ ಮಾಡಿರೋ ಕಾಪಿನೇ ಕೊಟ್ಟಿರೋದು ಅವರು ರೀಸೆಂಟ್ ಆಗಿ ಮಾಡಿ.
ಅವರೇ ಏನೋ ಸೇರ್ ಮಾಡಿರ್ಬೋದೇನೋ, ಆ ಕಮಿಟಿ ಎ ಆರ್ ಎಸ್ ಕಮಿಟಿಯವ್ರು ಮಾಡಿರ್ಬೋದು, ಗೊತ್ತಿಲ್ಲ ನನಗೆ.
ಹೌದು, ಅದನ್ನೇ ನಾವು ಹೇಳ್ತಾ ಇರೋದು.
ಜಯನಗರ ಶಾಸಕರು ಹೇಳ್ಬೇಕು, ಅವರೇ ಅವರೇ ಅಧ್ಯಕ್ಷರು ಇರ್ತಾರೆ ಅದಕ್ಕೆ.
ಅಲ್ಲಲ್ಲ ಅಲ್ಲಲ್ಲ, ನಾನು ನಮ್ಮ ಹಂತದಲ್ಲ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷರೇ.
ನಮ್ಮ ಹಂತದಲ್ಲಿ ನಮ್ಮ
ಆಯ್ತು, ಚರ್ಚೆ ಬೇಡ.
ಆಯ್ತು, ಚರ್ಚೆ ಬೇಡ. ನಾನು ಹೇಳುವಂಥದ್ದು ನಮ್ಮ ಇರುವಂತ ಮಾಹಿತಿ ನಾವು ಅಧಿಕೃತವಾಗಿ.
ಅಲ್ಲಲ್ಲ, ಈಗ ಅವರು ನಾವು ತಪ್ಪು ಹೇಳಿದಿರಿ ಅಂತ ಹೇಳುದು, ಸುಳ್ಳು ಹೇಳಿದಿರಿ ಅಂತ. ಈಗ ಸಚಿವರು ಹೇಳ್ತಾ ಇದ್ದಾರೆ ನಾವು ಮಾಡಿಲ್ಲ, ಆಸ್ಪತ್ರೆಯವರೇ ಮಾಡಿ.